Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಹಾರ ವಿಧಾನಸಭಾ ಚುನಾವಣಾ ರಣಕಣ ರಾಜನಾಯಕರಿಗೆ ಹೈಕಮಾಂಡ್ ಬುಲಾವ್ ನೀಡಿರೋದು. ಚುನಾವಣೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಸೂಚನೆಯನ್ನ ನೀಡಲಾಗಿದೆ. ಸಿಎಂ, ಡಿಸಿಎಂ, ಕೆಲ ಆಯ್ದ ಸಚಿವರಿಗೆ ವರಿಷ್ಠರು ಈ ಒಂದು ಸೂಚನೆಯನ್ನ ನೀಡಿದ್ದಾರೆ. ಪ್ರಚಾರ, ಚುನಾವಣೆ ತಂತ್ರಗಾರಿಕೆಗೆ ನೆರವಾಗುವಂತೆ ಸೂಚನೆ ನೀಡಲಾಗಿದೆ. ಹೀಗಾಗಿ ಬಿಹಾರದ ಕಡೆ ಮುಖ ಮಾಡಲಿದ್ದಾರೆ ಕಾಂಗ್ರೆಸ್ನ ನಾಯಕರುಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪಕ್ಷದ ಅಭ್ಯರ್ಥಿಗಳ ಪರ ಪ್ರಚಾರವನ್ನ ನಡೆಸಲಿದ್ದಾರೆ ನಾಯಕರುಗಳು. ಜೊತೆಗೆ ಸ್ಥಳೀಯ ನಾಯಕರ ಜೊತೆಗೆ ರಣತಂತ್ರಗಳ ಬಗ್ಗೆ ಸಲಹೆಯನ್ನ ಕೂಡ ನೀಡಲಿದ್ದಾರೆ. ಕಾಂಗ್ರೆಸ್ಸು ಆರ್ ಜೆ ಡಿ ಮೈತ್ರಿ ಗೆಲ್ಲಿಸ್ಕೊಂಡು ಬರಲೇಬೇಕು, ಹಾಗಾಗಿ ತಂತ್ರಗಾರಿಕೆಗಳನ್ನ ಮಾಡಲಾಗ್ತಾ ಇದೆ. ಶಪಥ ಮಾಡಿದ್ದಾರೆ ಕಾಂಗ್ರೆಸ್ನವರು, ಈ ಬಾರಿ ಆಗಿದ್ದಾಗ್ಲಿ ಗೆಲ್ಲೇಬೇಕು ಅಂತ. ಸೊ ಆ ಹಿನ್ನೆಲೆಯಲ್ಲಿ ಇದೀಗ ಬಿಹಾರಕ್ಕೆ ಭೇಟಿಯನ್ನ ನೀಡಲಿದ್ದಾರೆ ನಮ್ಮ ರಾಜ್ಯದ ನಾಯಕರುಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಕರ್ನಾಟಕ ಕಾಂಗ್ರೆಸ್ ಅಂತ ಅಂದಾಗ ಅಕ್ಕಪಕ್ಕದ ರಾಜ್ಯದಲ್ಲೂ ಕೂಡ ಓ ಈ ಸಲ ಬಹುಮತ ಬಂದಿತ್ತು, ಅವರ ಗ್ಯಾರಂಟಿ ಯೋಜನೆಗಳು ಸೂಪರ್ ಡೂಪರ್ ಹಿಟ್ ಆಗಿತ್ತು, ಜನ ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ. ಕರ್ನಾಟಕದಲ್ಲಿ ಏನೆಲ್ಲ ಸ್ಟ್ರಾಟಜಿ ಮಾಡಿದ್ದಾರೆ, ಜನರ ಮತವನ್ನ ಸೆಳೆಯುವಂಥ ನಿಟ್ಟಿನಲ್ಲಿ ಏನೆಲ್ಲ ಪ್ಲಾನ್ ಮಾಡಿದ್ದಾರೆ ಅನ್ನೋದು ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು. ಕರ್ನಾಟಕದ ಯೋಜನೆಗಳನ್ನ ನೋಡಿ ಬೇರೆ ಕಡೆಯೆಲ್ಲ ಅನೌನ್ಸ್ ಮಾಡಿದ್ದು ಕೂಡ ಇದೆ. ಹಾಗಾಗಿ ರಾಜ್ಯದ ನಾಯಕರುಗಳಿಗೆ ಬುಲಾವನ್ನ ನೀಡಲಾಗಿದೆ. ಬೇರೆ ಬೇರೆ ರಾಜ್ಯದ ಕಾಂಗ್ರೆಸ್ನ ನಾಯಕರುಗಳಿಗೂ ಕೂಡ ಬುಲಾವ್ ನೀಡಿದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕದ ಕಾಂಗ್ರೆಸ್ ನಾಯಕರುಗಳಿಗೂ ಕೂಡ ಬಿಹಾರ ಚುನಾವಣೆಯಲ್ಲಿ ನೀವು ಕೂಡ ತೊಡಗಿಕೊಳ್ಳಿ, ನೀವು ಕೂಡ ಇದರ ಭಾಗ ಆಗಿ, ಸ್ಥಳೀಯ ಮಟ್ಟದ ನಾಯಕರು ಅಂದರೆ ಬಿಹಾರದ ಸ್ಥಳೀಯ ನಾಯಕರ ಜೊತೆ ಕೂತು ಚರ್ಚೆ ಮಾಡಿ ಏನೇನು ಮಾಡಬಹುದು, ಗೆಲ್ಲೋದಕ್ಕೆ ಯಾವೆಲ್ಲ ಅಸ್ತ್ರಗಳನ್ನು ಪ್ರಯೋಗ ಮಾಡ್ಬೋದು, ಏನು ಸ್ಟ್ರಾಟರ್ಜಿಗಳನ್ನು ಮಾಡ್ಬೋದು, ನಿಮ್ಮ ಅನುಭವದಲ್ಲಿ ನೀವು ಕರ್ನಾಟಕದಲ್ಲಿ ಮಾಡಿರುವ ಸ್ಟ್ರಾಟರ್ಜಿಗಳನ್ನು ಖುದ್ದಾಗಿ ಮಾತನಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ರಾಜ್ಯದಿಂದ ಕಾಂಗ್ರೆಸ್ನ ನಾಯಕರುಗಳು ಬಿಹಾರಕ್ಕೆ ತೆರಳಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.